ಚಿಕ್ಕ chikkaballapura ಜಿಲ್ಲೆಯ ಜಿಲ್ಲೆಯಾದ್ಯಂತ ಸಂಘಟನೆ, ಆ ಸಂಘಟನೆ ವತಿಯಿಂದ ಇವತ್ತು ಏನು ಸರ್ಕಾರದಿಂದ ಜಾತಿ ಗಣತಿಯನ್ನು ಆಯೋಜಿಸಲಾಗಿದೆ. ಇಪ್ಪತ್ತೆರಡು ಒಂಬತ್ತರಿಂದ ಏಳು ಹತ್ತುವರೆಗೂ ರಾಜ್ಯದಲ್ಲಿ ಎಲ್ಲ ಕಡೆಯೂ ಸರ್ಕಾರದಿಂದನೇ ಜಾತಿ ಗಣತಿ ನಡೆಯುತ್ತಿದೆ. ಹಿಂದೆ ಒಂದು ಸಾರಿ ಜಾತಿ ಗಣತಿ ಮಾಡಿರೋದ್ರಿಂದ ನಮ್ಮ ಸಮಾಜ, ಉಪ್ಪಾರ ಸಮಾಜ ಜನಗಣತಿಯಲ್ಲಿ ಕಮ್ಮಿ, ಇಲ್ಲಿ ಬೆರಳು ಎಣಿಕೆಯಷ್ಟು ಎರಡರಿಂದ ಮೂರು ಲಕ್ಷ ತೋರಿಸಿದ್ರು. ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಸಂಘಟನೆಗಳು ಸಿದ್ದರಾಮಯ್ಯನವರ ವಿರುದ್ಧ ನಾವು ಜಾತಿ ಗಣತಿಯಲ್ಲಿ ನಮ್ಮನ್ನು ಕಮ್ಮಿ ತೋರಿಸಿದ್ರಿ ಅಂದ್ಬಿಟ್ಟು ಎಲ್ಲ ಕಡೆನೂ ಒಂದು ಪ್ರತಿಭಟನೆ ಮಾಡಿದ್ರು. ಮತ್ತು ನಮ್ಮ ಗುರುಗಳು ಸಹ ಮಾಡಿರೋದು ಸರಿಯಿಲ್ಲ, ನಮಗೆಲ್ಲ ರೀತಿಯಲ್ಲಿ ನಮಗೆ ತೊಂದರೆ ಆಗ್ತೈತೆ, ಈ ಜಾತಿ ಗಣತಿಯನ್ನು ನಾವು ಒಪ್ಪಲ್ಲ ಅಂದ್ಬಿಟ್ಟು ಸರ್ಕಾರಕ್ಕೆ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಬಿಸಿ ಮುಟ್ಟಿಸಿದ್ರು ನಾವು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಅದೇ ರೀತಿ ಎಲ್ಲ ಸಂಘಟನೆಗಳು ಸ್ವಲ್ಪ ನೀವು ಮಾಡಿರೋದು ಸರಿಯಿಲ್ಲ ಅಂದ್ಬಿಟ್ಟು ತಿರ್ಗಾ ಪುನಃ ಈಗ ಪುನಃ ಈಗ ಜನಗಣತಿ ಎಲ್ಲ ಕಡೆನೂ ಇಪ್ಪತ್ತೆರಡನೇ ತಾರೀಕಿನಿಂದ ಸ್ಟಾರ್ಟ್ ಆಗ್ತೈತೆ ಅಂತ ಹೇಳಿ ಅದು ಸ್ವಲ್ಪ ಗೊಂದಲ ಐತೆ. ಆದ್ರೂ ಇಪ್ಪತ್ತೆರಡನೇಯಿಂದ ಶುರು ಮಾಡ್ತೀರಿ ಅಂತ ಸರ್ಕಾರ ಹೇಳ್ತಾ ಐತೆ. ಏನು ಸರ್ಕಾರದಿಂದ ಅಧಿಕಾರಿಗಳು ಬರ್ತಾರೆ, ಆ ಅಧಿಕಾರಿಗಳು ಮನೆ ಮನೆ ವೀಕ್ಷಣೆ ಮಾಡ್ತಾರೆ. ವೀಕ್ಷಣೆ ಮಾಡಿದಾಗ ಎಲ್ಲ ನಮ್ಮ ಜಿಲ್ಲೆಯಾದ್ಯಂತ ನಮ್ಮ ಮುಖಂಡರು, ನಮ್ಮ ಸಂಘಟನೆ ಕಾರ್ಯಕರ್ತರು, ಸಮಾಜದ ಮುಖಂಡರು ಅವ್ರನ್ನ ಖುದ್ದಾಗಿ ಕರ್ಕೊಂಡೋಗಿ ಮನೆ ಮನೆ ಭೇಟಿ ಮಾಡಿ ರಾಜ್ಯದಲ್ಲಿ ನಾವು ಈಗ ಇದೊಂದು ಸುವರ್ಣ ಅವಕಾಶ ನಮಗೆ. ಯಾರು ಅಷ್ಟೇ ಉಪಜಾತಿಗಳು ನೂರು ಇದ್ಕೊಂಡ್ಲಿ, ನಮಗೆ ಜಾತಿ ಕಾಲಂ ನಂಬರ್ ಒಂಬತ್ತರಲ್ಲಿ ಬರೀ ಉಪ್ಪಾರ ಅಂತ ನಮೂದನೆ ಮಾಡಬೇಕು ಅಂತ ನಾವು ರಾಜ್ಯಾದ್ಯಂತ ಮುಖಂಡರು ಮತ್ತು ಸಂಘದ ಎಲ್ಲ ಲೀಡರ್ಗಳು, ಎಲ್ಲ ಅಧ್ಯಕ್ಷರುಗಳು ನಾವು ಇದೊಂದು ಪೂರ್ವದ ಸಭೆ ನಡೆಸಿ ಆ ಸಭೆಯಲ್ಲಿ ಎಲ್ಲ ಕರ್ನಾಟಕಾದ್ಯಂತ ಜಿಲ್ಲೆ ಜಿಲ್ಲೆಯಲ್ಲಿ ಪ್ರೆಸ್ ಮೀಟ್ಗಳು ಮಾಡಿ ಆ ಮುಖಂಡರುಗಳು ಎಲ್ಲ ಸೇರಿಕೊಂಡು ಆ ತಾಲೂಕು, ಜಿಲ್ಲಾ ಮತ್ತು ಗ್ರಾಮ ಗ್ರಾಮಕ್ಕೆ ಆ ಅವರು ಅಧಿಕಾರಿಗಳು ಯಾರು ಬರ್ತಾರೆ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಮನೆಗೆ ಹೋಗ್ಬಿಟ್ಟು ಜಾತಿ ಗಣತಿ ಏನು ಅವ್ರ ಮನೆಯಲ್ಲಿ ಏನು ಅವರು ಯಾವ ಥರ ಇದ್ದಾರೆ, ಏನು ಉದ್ಯೋಗ ಮಾಡ್ತಾರೆ, ಹಾಗೆ ಅದೇ ರೀತಿ ಅವರು ಜಾತಿ ಕಾಲಮಲ್ಲಿ ಸಬ್ ಶಾ ಸಬ್ ಕ್ಯಾಸ್ಟ್ಗಳು ಏನು ಬರ್ಸಿದ್ದೀರಾ, ಬರೀ ಉಪೋರ ಅಂತ ನಮೂದನೆ ಮಾಡಬೇಡಿ ಅಂತ ನಮ್ಮ ಗುರುಗಳು ಸಹ ನಾವೊಂದು ಮೀಟಿಂಗಲ್ಲಿ ಹೇಳಿದರು. ಈಗ ನಾವು ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಈಗ ನಾವು ಉಪ್ಪಾರ ಸಮಾಜದಲ್ಲಿ ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಾಗಿದ್ದೀನಿ ವೆಂಕಟೇಶ್ ಅಂತ ಮಂಚಿನಬಲೆ ನಂದು. ಆದರೂ ನಾವು ಸಮಾಜ ಸೇವೆಯಲ್ಲಿ ಹೋರಾಟಗಳಲ್ಲಿ ತೊಡಗಿಸ್ಕೊಂಡು ಆ ಅಧಿಕಾರಿಗಳು ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಮನೆ ಮನೆಗೆ ಹೋಗ್ಬಿಟ್ಟು ಕಾಲಂ ನಂಬರ್ ಒಂಬತ್ತರಲ್ಲಿ ಬರೀ ಉಪ್ಪಾರ ಅಂತ ಬರ್ಸ್ಬೇಕು. ಸುಮಾರು ಸಬ್ ಕ್ಯಾಸ್ಟ್ಗಳಿದ್ರೂ ಸಹ ಅವು ಯಾವೂ ನಾವು ಗಣನೆ ತಗೊಳೋ ತಯಾರಿಲ್ಲ. ನಾವು ಬರೀ ಉಪ್ಪಾರ ಅಂತ ಬರ್ಸ್ಬೇಕು ಅಂತೇಳಿ ಈ ಮೂಲಕ ನಾವು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಅವರು ನಮ್ಮ ಅವ್ರಿಗೂ ಸಹ ಶಿಕ್ಷಣ ಕ್ಷೇತ್ರದಲ್ಲಿ ಉನ್ನತ ಒಂದು ಉಪ್ಪಾರ ಅಂತ ಬರ್ಸ್ಬೇಕು. ಯಾಕಪ್ಪ ಅಂತ ಹೇಳ್ತಾ ಇದ್ರೆ ಶೈಕ್ಷಣಿಕ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಮಗೆ ಎಲ್ಲ ರೀತಿಯಲ್ಲಿ ಸೌಲಭ್ಯ ಆಗಬೇಕು. ನಮ್ಮ ಹಿಂದಿನ ಪೀಳಿಗೆ ಮಕ್ಕಳಿಗೆಲ್ಲ ಒಳ್ಳೇದಾಗಬೇಕು, ಅವ್ರು ಮುಂದೆ ಬರಬೇಕು. ಸೌಕ ಸರ್ಕಾರದಿಂದ ಏನೇ ಸವಲತ್ತು ನಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗ್ತೈತೆ. ಜಾತಿ ಗಣತಿಯಲ್ಲಿ ನಾವು ಕಮ್ಮಿ ಆದರೆ ನಮಗೆ ಎಲ್ಲ ತೊಂದರೆ ಆಗ್ತೈತೆ ಅಂತ ಈ ಮೂಲಕ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ ಎಲ್ರಿಗೂ ಹೇಳಿ ನಾವು ಹೇಳೋದು ಅಂದ್ರೆ
ನಂದಪುರಿ ಮತ್ತು ಶ್ರೀ ಶ್ರೀ ಭಾರ್ಗವಾನಂದಪುರಿ ನಮ್ಮ ಪೂಜ್ಯ ಗುರುಗಳಾದಂಥ ಅವರ ಪಾದ ಪಾದ ಅರವಿಂದಗಳಿಗೆ ವಂದಿಸುತ್ತಾ ಈ ಒಂದು ಕರ್ನಾಟಕ ರಾಜ್ಯ, ನನ್ನ ಹೆಸರು ಸೋಮಶಂಕರ್, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದ ರಾಜ್ಯ ಸಂಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ನಾವು ಈ ಒಂದು ಪತ್ರಿಕಾ ಮಾಧ್ಯಮಕ್ಕೆ ಇಟ್ಕೊಳ್ಳೋ ಉದ್ದೇಶ ಏನಪ್ಪ ಅಂದರೆ, ಕರ್ನಾಟಕ ಸರ್ಕಾರ ಒಂದು ಜಾತಿ ಗಣತಿಯ ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಜಾತಿ ಗಣತಿಯ ಸಮೀಕ್ಷೆಯಲ್ಲಿ ನಮ್ಮ ಉಪ್ಪಾರ ಸಮಾಜ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಏಳು ಲಕ್ಷ ಇದೆ ಅಂತ ಮಾತ್ರ ತೋರಿಸಿದ್ದಾರೆ ಹಿಂದೆ ಜಾತಿ ಸಮೀಕ್ಷೆಯಲ್ಲಿ. ಅದು ತಪ್ಪಾಗಿದೆ ವರದಿ. ಅದಕ್ಕೋಸ್ಕರ ಈಗ ನಾವು ನಮ್ಮ ಸಮಾಜದವರು ಯಾವುದೇ ಒಂದು ಉಪಕುಲ ಇರಲಿ, ಅವರು ಸಬ್ ಕ್ಯಾಸ್ಟ್ ಏನೇ ಇಟ್ಕೊಂಡಿರಲಿ, ಸಬ್ ಕ್ಯಾಸ್ಟ್ ದಯವಿಟ್ಟು ಯಾರೂ ಬರ್ಸ್ಬಾರ್ದು. ಕಾಲಮ್ ನಂಬರ್ ಕಾಲಮ್ ನಂಬರ್ ಒಂಬತ್ತರಲ್ಲಿ ಉಪ್ಪಾರ ಅಂತ ಮಾತ್ರ ಬರ್ಸಿದಾಗ ನಮ್ಮ ಒಂದು ಉಪ್ಪಾರ ಜಾತಿ ಅಂದರೆ ನಮ್ಮ ಸಮಾಜದ ಜನಸಂಖ್ಯೆ ಹೆಚ್ಚಾಗುತ್ತೆ. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಆವಾಗ ಹೆಚ್ಚಿಗೆ ಬೇಡಿಕೆ ಇಡಲಿಕ್ಕೆ ನಮಗೊಂದು ಅನುಕೂಲ ಆಗುತ್ತೆ ಅಂತ ನಾವು ಇಷ್ಟು ಕೇಳ್ತಾ ನಮ್ಮ ಸಮಾಜ
ನಾವು ಒಪ್ಕೊಂಡ್ಲೇಬೇಕಾಗ್ತೈತೆ. ನಮ್ದೇನು ತಕರಾರಿಲ್ಲ. ಈಗ ನೀವು ಹೇಳಿದ್ದು ಸರಿ ಐತೆ. ಜಾತಿ ಗಣತಿಯಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಈಗ ಬೆಳಗಾವಿ ಇರ್ಬೋದು, ಗೋಕಾಕ್ ಇರ್ಬೋದು, ರಾಯಚೂರು ಇರ್ಬೋದು, ಚಿನ್ನನೂರು ಇರ್ಬೋದು, ಗಂಗಾವತಿ ಇರ್ಬೋದು, ಮತ್ತು ಇಲ್ಲಿ ಮೈಸೂರು ಭಾಗದಲ್ಲಿ ಇರ್ಬೋದು, ಆಮೇಲೆ ಈ ಅನೇಕ ಭಾಗಗಳಲ್ಲಿ ನಾವೇ ನಿರ್ಣಾಯಕರು. ಎಲೆಕ್ಷನ್ಗೆ ಹೋದ್ರೂ ಸುಮಾರು ನಮ್ಮ ಮತಗಳು ಗೋಕಾಕ್ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಈ ಥರ ಸಮಾಜದ ಓಟುಗಳಿದ್ದಾವೆ. ಈ ಥರ ಇರೋದ್ರಿಂದ ಇವತ್ತು ನಮಗೆ ಎಲ್ಲ ಅವಕಾಶ ಕೊಟ್ಟು ಇವತ್ತು ಏನು ಇಪ್ಪತ್ತೆರಡನೇ ತಾರೀಕಿನಿಂದ ಸ್ಟಾರ್ಟ್ ಮಾಡ್ತಾ ಐತೆ. ನಮ್ಮ ಸಮಾಜದವರು ಎಲ್ಲರೂ ಸಹ ಕೈ ಜೋಡಿಸಿ ಅವ್ರಿಗೆ ಸಾಥ್ ಕೊಟ್ಟು ಸೊ ನಮ್ಮದು ಒಂದು ಪಾಲು ತಪ್ಪೈತೆ. ಯಾಕಂದರೆ ಸಿದ್ದರಾಮಯ್ಯನವರು ಒಬ್ಬ ಎಲ್ರಿಗೂ ಒಬ್ಬ ನಾಯಕರಾಗಿ ಒಂದು ಆದೇಶ ಹೊರಟಾಗ ಅಧಿಕಾರಿಗಳು ಬಂದು ಎಲ್ಲೋ ಕುತ್ಕೊಂಡು ಅದು ಎಲ್ಲೋ ಒಂದು ಅರಳಿಕಟ್ಟೆ ಯಾರನ್ನೂ ಕೇಳ್ದಿರ ಅವರು ಇಷ್ಟ ಬಂದಾಗ ಒಂದು ವರದಿ ಕೊಟ್ಟಿದ್ದಕ್ಕೆ ತಪ್ಪಾಗೈತೆ. ಇದಕ್ಕೆ ಹೊಣೆಗಾರರು ನಾವು ಆಗ್ತೀರಿ, ಸರ್ಕಾರನೂ ಆಗಬೇಕು. ಈಗ ಆ ಥರ ಆಗೋದು ಬೇಡ. ಈ ಮುಂದೆ ನಡೆಯುವಂಥ ಸಮೀಕ್ಷೆಯಲ್ಲಿ ನಾವು ಪ್ರಾಮಾಣಿಕವಾಗಿ ಅವ್ರ ಜೊತೆಲಿ ಕೈ ಜೋಡಿಸಿ ಎಲ್ಲ ಮುಖಂಡರು ಎಚ್ಚೆತ್ಕೊಂಡಿದ್ದೀರಿ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಆ ಹೆಚ್ಚಿನ ಸಂಖ್ಯೆ ನಮ್ಮದು ಸಂಖ್ಯೆ ಹೆಚ್ಚಾಗಿ ಬರಬೇಕು. ಕೆಲಸ ಮಾಡಿದ್ರೆ ಬರ್ತೈತೆ. ರಾಜ್ಯದಲ್ಲಿ ನಾವು ಜಾಸ್ತಿ ಇದ್ದೀರಿ ಅಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತೀವಿ.
ಮತ್ತೆ ಉಪಜಾತಿಗಳು ಯಾವ್ಯಾವ?
ಉಪಜಾತಿಗಳು ಈ ಕಡೆ ಇಲ್ಲ, ನಮ್ಮ ಜಿಲ್ಲೆಯಲ್ಲಿ ಉಪಜಾತಿಗಳು ಇಲ್ಲ.
ಇಲ್ಲ ಸರ್, ಕರ್ನಾಟಕದಾದ್ಯಂತ ಹೇಳಿ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ.
ಸರ್, ಗೌ ಗೌಡ ಉಪ್ಪಾರ, ಸುಣ್ಣಗಾರ ಉಪ್ಪಾರ, ಲಿಂಗಾಯತ ಉಪ್ಪಾರ, ಬಣಜಿಗ ಉಪ್ಪಾರ, ಆಮೇಲೆ ಮಣ್ಣು ಉಪ್ಪಾರ, ಆಮೇಲೆ ನಕ್ಕುಪ್ಪಾರ, ಎಲ್ಲ ಅನೇಕ ಸಬ್ ಕ್ಯಾಸ್ಟ್ಗಳಿದ್ರು ಇಲ್ಲಿ ಕರೆಯಲ್ಲ ಆ ಥರ. ಈ ತ ಇಲ್ಲಿ ಕರೆಯೋದು ಬರೀ ಉಪ್ಪಾರ ಅಂತೆ ಕರೀತಾರೆ ಇಲ್ಲಿ.
ಬಾರ ಅಂತಾನೆ.
ಕೆಲವು ಕಡೆ ಸಬ್ ಕ್ಯಾಸ್ಟ್ಗಳು ಈಗ ಮಂಗಳೂರು ಕಡೆ ಎಲ್ಲ ಸಬ್ ಕ್ಯಾಸ್ಟ್ಗಳಿದೆ, ಅಲ್ಲಿ ಅವರೂ ಸಹ ಉಪ್ಪಾರ ಅಂತ ಬರ್ಸ್ಬೇಕು. ಆ ಥರ ಇದ್ರೂ ಅದು ಕಾಲಮ್ ನಂಬರ್ ಹತ್ತರಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ಸರ್ಕಾರ ಡಿಸ್ಕಷನ್ ಮಾಡೈತೆ ಸರ್ ಈಗ.